ಜೈ ಗಣೇಶ್ ಮಹಾರಾಜ್ ಕೆ ಬಲೋ ಜೈ ಗಣೇಶ್ ಮಹಾರಾಜ್ ಕೆ. MULBAGAL ತಾಲೂಕಿನ ನಾಡಿನ ಸಮಸ್ತ ಎಲ್ಲ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಮೊದಲಿಗೆ ಕೇಳ್ತಾ ಇದ್ದೀನಿ. ಇವತ್ತು MULBAGAL ತಾಲೂಕಿನಲ್ಲಿ ಒಂದು ಶುಭ ದಿನ ಅಂತ ನಾವು ಭಾವಿಸ್ತೀನಿ. ಕಾರಣ, ಸುಮಾರು ಐದು ವರ್ಷಗಳಿಂದ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಭಯ್ಯಣ್ಣನವರು ಈ ಗಣೇಶ ವಿಗ್ರಹಗಳ ವಿತರಣಾ ಕಾರ್ಯಕ್ರಮವನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮೊದಲಿಗೆ ಆ ಕುರುಡುಮಲ್ಲಿ ಗಣೇಶ ಸನ್ಮಾನ್ಯ ಎಸ್ ವೈ ಶಾಂಭಯ್ಯಣ್ಣ ಮತ್ತು ಅವರ ಕುಟುಂಬ, ಅವರ ಮಕ್ಕಳು ಇವತ್ತು ಆಗಮಿಸಿದ್ದಾರೆ. ಅವರ ಸಮ ಸಮಸ್ತ ಕುಟುಂಬಕ್ಕೆ ಒಳ್ಳೆಯ ಒಂದು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೆಯುವಂತಹ ಒಂದು ಆಶೀರ್ವಾದ ಆ ಗಣೇಶ ಮಾಡ್ಲಿ ಅಂತ ಮೊದಲಿಗೆ ಆ ದೇ ಗಣೇಶನಲ್ಲಿ ವಿನಮ್ರ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ತಮಗೆ ಗೊತ್ತು, ಸುಮಾರು ನಾಲ್ಕು ವರ್ಷಗಳಿಂದ ನಾನು ಅವಾಗಲೇ ಶುಭ ಹೇಳ್ದ, ಶಾಂಭಯ್ಯಣ್ಣವರ ಸಮಾಜಕ್ಕೆ ಸೇವಾ ಕೆಲಸ ಕಡಿಮೆ ಆಗಿದೆ ಅಂತ. ಬೇರೆ ನಾಯಕರುಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮದು ಹತ್ತು ಪಟ್ಟು ಜಾಸ್ತಿ ಇದೆ. ಯಾಕಂದ್ರೆ ಅದು ತಮಗೆಲ್ಲ ಮೀಡಿಯಾ ಮಿತ್ರರಿಗೆ ಗೊತ್ತದು, ಯಾವ ಯಾವ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಒಂದು ಮೀಟಿಂಗ್ ಅಲ್ಲಿ ಹೇಳಿದೆ, ನಾವು ನೂರು ಪರ್ಸೆಂಟ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಮಾಧ್ಯಮದವ್ರಿಗೆ ಹೇಳೋದಿಲ್ಲ. ಕೆಲವು ಕೆಲಸಗಳನ್ನ ಈಗ ಯಾವುದೋ ಒಂದು ಹಾಸ್ಪಿಟಲ್ ಇರ್ತಕ್ಕಂಥ ವ್ಯಕ್ತಿಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ ಅಂದ್ರೆ ನಾವು ಇಪ್ಪತ್ತು ಸಾವಿರ ಕೊಟ್ಟಿದ್ದೀವಿ ಅಂದ್ರೆ ಅಲ್ಲಿ ಮಾನವೀಯತೆ ಇರೋದಿಲ್ಲ. ಯಾವುದೋ ಒಬ್ಬ ವಿದ್ಯಾರ್ಥಿಗೆ ಒಂದು ಹತ್ತು ಸಾವಿರ ಬುಕ್ಸ್ ಕೊಟ್ಟಿದ್ದೀವಿ ಅಂತಂದ್ರೆ ಆ ಬುಕ್ಸ್ ಕೊಟ್ಟು ಕೊಟ್ಟಿದ್ದೀವಿ ಅಂದ್ರೆ ನಮ್ಮ ಮೀಡಿಯಾ ಮುಂದೆ ಇದ್ರೆ ಅದಕ್ಕೆ ಒಂದು ಅರ್ಥ ಇರೋದಿಲ್ಲ. ಅಂತಹ ಬಹುತೇಕ ಕಾರ್ಯಕ್ರಮಗಳನ್ನ ನಿಮ್ಮನ್ನ ದೂರ ಇಟ್ಟು ನಾವು ಮಾಡ್ತಾ ಇದೀವಿ. ಸೊ ಅದನ್ನ ಬಿಟ್ರೆ ಇವತ್ತು ತಮ್ಗೆ ಗೊತ್ತು, ಇದುವರೆಗೂ MULBAGAL ತಾಲೂಕಿನಲ್ಲಿ ಇವತ್ತು ಈ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲಿ ಗಣೇಶಗಳನ್ನ ಅಣ್ಣ ಕೊಡಬೇಕು ಅಂತ ಮೊದಲಿಂದ ಹೇಳ್ತಾ ಇದ್ರು. ಬಟ್ ನಾವೇ ಯಾಕೋ ಬೇಡ ಅಂತ ಹೇಳಿದ್ವಿ. ಬಟ್ ಕೊನೆಯ ಪಕ್ಷದಲ್ಲಿ ಅಣ್ಣ ಇಲ್ಲ ಕೊಳ್ಳೇಬೇಕು ಅಂತ ಹೇಳಿದ್ರು. ಈ ಇಷ್ಟೊತ್ತಿಗೆ ನೂರ ಇಪ್ಪತ್ತ ಎರಡು ಗಣೇಶಗಳನ್ನ ನಾವು ಬುಕ್ ಮಾಡ್ಕೊಂಡಿದೀವಿ. ನೂರ ಇಪ್ಪತ್ತೆರಡು ಗಣೇಶಗಳನ್ನ ಕೊಡ್ತಾ ಇದೀವಿ. ಬೆಳಗ್ಗೆಯಿಂದ ಸುಮಾರು ಒಂದು ಐವತ್ತು ಫೋನ್ ಎತ್ತ ಎತ್ತಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಗಣೇಶಗಳು ಕೊರತೆ ಇರೋದ್ರಿಂದ. ಈ ಏನೋ ಇವತ್ತು ಈ ಸದ್ಯಕ್ಕೆ ನೂರ ಇಪ್ಪತ್ತೆರಡು ಗಣೇಶಗಳನ್ನ ನಾವು ಕೊಡ್ತಾ ಇದ್ವಿ. ಸೊ ಭಗವಂತ ಆ ಗಣೇಶ ಇವತ್ತೇನು ಈ ಒಂದು ಸಮಾಜ ಸೇವೆಯ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸನ್ಮಾನ್ಯ ಶಾಂಭಯ್ಯಣ್ಣವರು ಸೊ ಮುಂದಿನ ದಿನಗಳಲ್ಲಿ ಈ MULBAGAL ಕ್ಷೇತ್ರದಲ್ಲಿ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಅದ್ರಲ್ಲಿ ಯಾವುದೇ ರೀತಿ ಆಗಿರ್ತಕ್ಕಂಥ ಡೌಟ್ ಇಲ್ಲ. ಸೊ ಆ ಒಂದು ಇನ್ನ ಮೂರು ವರ್ಷ ಇದೆ. ಮೂರು ವರ್ಷನೂ ಸಹ ಇವಾಗ ಏನು ಏನು ಸಮಾಜ ಸೇವೆ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಆದ್ರೂ ಡಬಲ್ ಆಗುತ್ತೆ ವಿನಃ ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದಿರತಕ್ಕಂತ ಯಾವ ಎಲ್ಲಾ ಯುವ ಮಿತ್ರರಲ್ಲಿ ನಾನು ಒಂದು ಮಾತನ್ನ ಕೇಳ್ಕೊಳ್ತೇನೆ. ಅಣ್ಣ ಎಲೆಕ್ಷನ್ಗೆ ನಿಂತ್ಕೊಂಡಂತಹ ಸಂದರ್ಭದಲ್ಲಿ ತಮ್ಮ ಎಲ್ಲಾ ಯುವಕರ ಮತ್ತು ಅವರ ಕುಟುಂಬಗಳ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಆ ಅಣ್ಣನ ಮೇಲೆ ಇರಬೇಕು ಅಂತ ನಾನು ಅವರಲ್ಲಿ ಒಂದು ವಿನಮ್ರ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ ಅಂತಕ್ಕಂಥದ್ದು. ಮತ್ತೆ ಈ ಒಂದು ಗಣೇಶ ಒಂದು ಈ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರು ಬಹಳ ಶ್ರಮ ಪಟ್ಟಿದ್ದಾರೆ. ನಮ್ಮ ರಗಣ್ಣ ಆಗಿರ್ಬೋದು, ನಮ್ಮ ಯಲ್ಲಪ್ಪಣ್ಣ ಆಗಿರ್ಬೋದು, ನಮ್ಮ ಕಿಟ್ಟಣ್ಣ ಆಗಿರ್ಬೋದು, ರಾಜೇಶ್ ಆಗಿರ್ಬೋದು, ಬಾಬು ಆಗಿರ್ಬೋದು, ನವೀನ್ ಆಗಿರ್ಬೋದು, ಇನ್ನೂ ಹಲವಾರು ಹೆಸರು ಹೇಳ್ಕೊಡ್ತಾ ಇದ್ದಾರೆ, ಸುಮಾರು ಜನ ಇದ್ದಾರೆ. ಅವರೆಲ್ಲರೂ, ನಮ್ಮ ತ್ಯಾಗರಾಜ್ ಆಗಿರ್ಬೋದು, ಅವರೆಲ್ಲರೂ ಸಹ ನನ್ನ ಈ ಒಂದು ಕೊಡ್ಲಿಕ್ಕೆ ಯಾರು ನಮಗೆ ಬಹಳ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಅವರೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶಾಂಭಯ್ಯಣ್ಣನವರಿಗೆ ಆ ಗಣೇಶನ ಒಂದು ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಇರಲಿ ಅಂತಕ್ಕಂಥ ಒಂದು ಮಾತನ್ನು ಮತ್ತೊಮ್ಮೆ ಕೇಳ್ಕೊಳ್ತಾ, ಮತ್ತೆ MULBAGAL ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಗಣೇಶ್.